Hi friends, welcome back to my channel. Friends, ನಾನು ಇವತ್ತು ಬಂದ್ಬಿಟ್ಟು ರಾಯರದು ಮಠ, ಇದು ಶ್ರೀ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ, ಹೊನಗನಹಟ್ಟಿ, ರಾಘವೇಂದ್ರ ಸ್ವಾಮಿ ಮಠ. ಫ್ರೆಂಡ್ಸ್, ಇಲ್ಲಿ ತುಂಬಾ ಪವಾಡ, ತುಂಬ ಅದ್ಭುತ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ ತುಂಬ ಕಷ್ಟ ಇದೆ, ಯಾರ್ಯಾರಿಗೆ ತುಂಬ ಪ್ರಾಬ್ಲಮ್ ಇದೆ, ಯಾರ್ಯಾರು ನನಗೆ ಕಮೆಂಟಲ್ಲಿ ಬೇರೆ ದೇವಸ್ಥಾನದ್ದು ಕಮೆಂಟ್ ಹಾಕ್ತಾಯಿದ್ದೀರಾ, ಅವರೆಲ್ಲ ದಯವಿಟ್ಟು ಈ ವಿಡಿಯೋ ನೋಡಿ ಇಲ್ಲಿಗೆ ಒಂದ್ಸಲಿ ಹೋಗ್ಬಿಟ್ಟು ಬನ್ನಿ. ನಿಮಗೆ ಶಕ್ತಿ ಇದ್ದರೆ ನೀವು ಮಾಡ್ತೀನಿ, ನಾನು ಈ ವ್ರತನ, ನಾನು ಈ ಇದನ್ನು ರಾಯರದು ಇದು ಸೇವೆ ನಾನು ಮಾಡ್ತೀನಿ ಅನ್ನೋ ಧೈರ್ಯ ನಿಮಗಿದ್ದರೆ, ನಿಮ್ಮ ಕಷ್ಟ ಪ್ರತಿಯೊಂದು ಕಷ್ಟನೂ ನಿಮ್ಗೆ ಪರಿಹಾರ ಆಗಬೇಕು ಅಂದರೆ ದಯವಿಟ್ಟು ಈ ವ್ರತನ ನೀವು ಮಾಡಿ ಅಂತಲೇ ನಾನು ಹೇಳ್ತೀನಿ. ಈ ಸೇವೆ ನೀವು ಮಾಡಿ ಅಂತಲೇ ಹೇಳ್ತೀನಿ. ರಾಯರ ಸೇವೆ ನೀವು ಎಷ್ಟು ಮಾಡಿದ್ರೂ ನೀವು ಅದು ಕಮ್ಮಿನೇ ಅಂತಲೇ ಹೇಳ್ತೀನಿ. ನನಗೂ ನಾನು ರಾಯರನ್ನ ನಂಬಿ ನಾನು ಇವಾಗ ಆಲ್ರೆಡಿ ಒಂದು ಒಂಬತ್ತು ಹತ್ತು ತಿಂಗಳಾಗ್ತಾಯಿದೆ. ಆವಾಗಿಂದ ನನ್ಗೆ ರಾಯರು ಕಷ್ಟ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದ್ರ ತಕ್ಕಂತೆಯೇ ರಾಯರನ್ನ ಒಂದ್ಸಲಿ ನಂಬಿದ ಮೇಲೆ, ರಾಯರು ನಮ್ಮ ಕಡೆ ಒಂದ್ಸಲಿ ನೋಡಿದ್ಮೇಲೆ ರಾಯರನ್ನ ನಂಬಿದವರು ಯಾವತ್ತೂ ಕೆಡಲ್ಲ, ಯಾವತ್ತಿದ್ರೂ ಉನ್ನತ ಮಟ್ಟಕ್ಕೆ ಹೋಗ್ತಾರೆ ಹೊರತು ಅದರಿಂದ ಕೆಳಗಡೆ ಅಂತೂ ರಾಯರು ನಮ್ಮನ್ನು ಯಾವತ್ತೂ ತಳ್ಳಲ್ಲ. ನಮ್ಮ ಶತ್ರುಗಳಿಂದ ನಮ್ಮನ್ನು ಕಾಪಾಡ್ತಾರೆ, ನಮ್ಗೆ ಯಾರು ದ್ರೋಹ ಮಾಡ್ತಾಯಿದ್ದಾರೆ ಅವರಿಂದ ನಮ್ಮನ್ನು ಕಾಪಾಡ್ತಾರೆ ಅಂತಲೇ ನಾನು ಹೇಳ್ತೀನಿ. ನಾನು ಇಲ್ಲಿ ನೋಡ್ತಾನೆ ಇದ್ದೆ, ನಾನು ಇಲ್ಲಿ ಹೋಗಬೇಕು ಅಂದ್ಕೊಂಡು ಇದ್ದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ನಿಮಗೆ ನೀವು ಕಮೆಂಟಲ್ಲಿ ತಿಳಿಸಿ, ನಿಮ್ಗೆ ಏನೇನು ಇದ್ರ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ ಇನ್ಫಾರ್ಮೇಷನ್ ಬೇಕು ನಮಗೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನಾನು ನೆಕ್ಸ್ಟು ನನ್ನ ಗುರುಗಳ್ನು ನಾನು ಮಾತಾಡಿಸ್ತೀನಿ ಇಲ್ಲಿ. ನೆಕ್ಸ್ಟು ಇಲ್ಲಿ ಏನೇನು ಯಾವ್ಯಾವ ಥರ ಸೇವೆ ಮಾಡಬೇಕು, ಎಷ್ಟು ವಾರ ಏನು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ನಾನು ಇವಾಗ ಕಮ್ಮಿ ವೀಡಿಯೋ ಮಾಡ್ಕೊಂಡು ಬಂದಿರೋದ್ರಿಂದ ನಾನು ಇವಾಗ ಎಷ್ಟಾಗುತ್ತೆ ಅಷ್ಟು ಮಾತ್ರ ನಾನು ಇವಾಗ ನಿಮಗೆ ಹೇಳ್ತೀನಿ. ಬಟ್ ಅಡ್ರೆಸ್ಸು ಹೇಳ್ತೀನಿ ನಿಮಗೆ. ಅಲ್ಲಿ ರಾಯರದು ಗುರುಗಳ್ದು ಒಬ್ರದ್ದು ಇದು ಹೆಸರು ಇದೆ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೆ. ನಾನು ನಿಜವಾಗ್ಲೂ ಅವ್ರದ್ದು ಹೆಸ್ರು ಮತ್ತು ಕಾಂಟ್ಯಾಕ್ಟ್ ನಂಬರು ನಾನು ಸ್ಕ್ರೀನ್ ಮೇಲೆ ಹಾಕಿಸ್ತೀನಿ. ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನೀವು ಫೋನ್ ಮಾಡ್ಬೋದು. ನೀವು ಪ್ರತಿಯೊಬ್ಬರೂ ಫೋನ್ ಮಾಡಿದ್ರೆ ಅದಕ್ಕೆ ತಕ್ಕಂತೆ ರೆಸ್ಪಾಂಡ್ ಮಾಡ್ತಾರೆ, ಫೋನ್ ತೆಗಿತಾರೆ, ಅಡ್ರೆಸ್ಸು ಹೇಳ್ತಾರೆ, ಅದ್ರ ಬಗ್ಗೆನೂ ನಿಮ್ಗೆ ಹೇಳ್ಕೊಡ್ತಾರೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ದಯವಿಟ್ಟು ನೀವು ಒಂದ್ಸಲಿ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಪ್ರತಿಯೊಬ್ರಿಗೂ ಏನು ಕಷ್ಟ ಇದೆ ಆ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತಲೇ ನಾನು ಹೇಳ್ತೀನಿ. ಮತ್ತು ಈ ದೇವಸ್ಥಾನದಲ್ಲಿ ಮ ರಾಯರು ಅಲ್ದಿರನೇ ಹೊನ್ನವ ಮಂತ್ರಾಲಯ ಮಂದಿರದಲ್ಲಿ ರಾಯರು ಅಲ್ದಿರೆ ಶ್ರೀ ವೆಂಕಟೇಶ್ವರ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ಪಂಚಮುಖಿ ಆಂಜನೇಯ ಸಹಿತ ದೇವಸ್ಥಾನದಲ್ಲಿ ಸ್ಥಾಪನೆ ಆಗಿರುವಂಥದ್ದು. ನಿಜವಾಗ್ಲೂ ಇದಂತೂ ಪವಾಡ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಫ್ರೆಂಡ್ಸ್, ಇಲ್ಲಿ ಹೋದವರು, ಇಲ್ಲಿ ಸೇವೆ ಮಾಡ್ತಿರೋರು ಪ್ರತಿಯೊಂದು ನಿಮ್ಮ ಕಷ್ಟಕ್ಕೂ ಇಷ್ಟು ವಾರ ಇಷ್ಟು ವಾರ ನೀವು ಸೇವೆ ಮಾಡಬೇಕು. ಮತ್ತು ಇಲ್ಲಿ ಎಷ್ಟೆಷ್ಟು ವಾರ ಅಂತಲೂ ಕೂಡ ನಾನು ನಿಮಗೆ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಈ ವಾರದ ಸೇವೆ ಎಷ್ಟೆಷ್ಟು ಇಷ್ಟು ತಿಂಗಳು ಮುಗಿಸ್ಬೇಕು ಅಂತಲೂ ಇರುತ್ತೆ. ನಿಮ್ಗೆ ಯಾವ್ಯಾವ ಕಷ್ಟಕ್ಕೆ ಎಷ್ಟೆಷ್ಟು ವಾರ ನೀವು ಸೇವೆ ಮಾಡಬೇಕು ಅಂತಲೂ ಅವ್ರು ಹೇಳ್ತಾರೆ. ಒಂಬತ್ತು ವಾರ ಇದೆ, ಐದು ತಿಂಗಳು, ಹನ್ನೊಂದು ವಾರ ಆರು ತಿಂಗಳು, ಹದಿನಾರು ವಾರ ಏಳು ತಿಂಗಳು, ಹದಿನೆಂಟು ವಾರ, ಎಂಟು ತಿಂಗಳು, ಇಪ್ಪತ್ತೊಂದು ವಾರ ಒಂಬತ್ತು ತಿಂಗಳು ಕಾಲಾವಕಾಶ ಫ್ರೆಂಡ್ಸ್ ಇರೋದು. ಇಲ್ಲಿ ಬಂದ್ಬಿಟ್ಟು ನರಸಿಂಹಾಚಾರ್ಯ ಜೋಶಿ ಅಂತ ಇವ್ರ ನಂಬರ್ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ನೀವು ಫೋನ್ ಮಾಡಿಬಿಟ್ಟು ನೀವು ಕೇಳ್ಕೊಳ್ಳಿ, ಖಂಡಿತ ಅವರು ರೆಸ್ಪಾನ್ಸ್ ಮಾಡ್ತಾರೆ. ಪ್ರತಿಯೊಬ್ಬರು ಕಾಂಟ್ಯಾಕ್ಟು ಅವರು ಫೋನ್ ಮಾಡಿದ್ರೆ ಅವರು ಎತ್ತುತ್ತಾರೆ, ಎತ್ತಿದ ಮೇಲೆ ಮಾತಾಡ್ತಾರೆ. ನೀವು ಖಂಡಿತ ಅದಕ್ಕೆ ತಕ್ಕಂತೆ ಅವ್ರ ಹತ್ರ ನೀವು ಕೇಳ್ಕೊಳ್ಳಿ. ಕೇಳ್ಕೊಂಡು ನೀವು ಆರಾಮಾಗಿ ಹೋಗಿ. ನೀವು ಪ್ರತಿಯೊಂದು ಕಷ್ಟಕ್ಕೂ ಪ್ರತಿಯೊಬ್ರಿಗೂ ನಮಗೆಲ್ಲ ಕಡೆ ಸುತ್ತಿದ್ದೀವಿ, ನಾವು ಏನೂ ಕೆಲಸ ಆಗ್ತಾಯಿಲ್ಲ ಅಂದರೆ ದಯವಿಟ್ಟು ಈ ಹೊನ್ನವ ಮಂತ್ರಾಲಯಕ್ಕೆ ಹೋಗಿ. ಖಂಡಿತ ನೀವು ರಾಯರು ನಿಮ್ಮ ನಮ್ದಷ್ಟು ರಾಯರನ್ನ ನಂಬಿದ್ರೆ ಯಾವತ್ತೂ ನಮಗೆ ಕೆಡ್ಕಾಗಲ್ಲ ಅಂತಲೇ ನಾನು ಹೇಳ್ತೀನಿ. ನಿಜವಾಗ್ಲೂ ರಾಯರು ನಮ್ಗೆ ಯಾರು ದ್ರೋಹ ದ್ರೋಹ ಮಾಡ್ತಾಯಿದ್ದಾರೆ ಅವ್ರನ್ನ ನಮ್ಮಿಂದನೂ ದೂರ ಇಡ್ತಾರೆ ಅಂತಲೇ ನಾನು ಹೇಳ್ತೀನಿ. ನಾನು ಹೋಗ್ಬಿಟ್ಟು ಇವಾಗ ಜಸ್ಟು ನಾನು ವೀಡಿಯೋ ಮಾಡಿಕೊಂಡು ಒಂದೇ ವಾರ ಫ್ರೆಂಡ್ಸ್ ಹೋಗಿರೋದು. ನಾನು ನನಗೆ ತುಂಬಾ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರನೇ ನಾನು ಹೋದೆ. ಹೋಗಿ ನಾನು ಕಾಯಿ ತೊಗೊಂಡು ಸಂಕಲ್ಪ ಮಾಡಿ ಕಟ್ ಬಂದಿದ್ದೀನಿ. ನಾನು ಇಪ್ಪತ್ತೊಂದು ದಿನ ವ್ರತ ಮಾಡ್ತೀನಿ. ನನಗೆ ಏನು ಅನ್ನಿಸ್ತಾ ಇದೆ ಅದನ್ನೇ ನಮ್ಮ ನಿನ್ನ ತಿಳ್ಕೊ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬಿಟ್ಬಿಟ್ಟು ನಾನು ನಿಮ್ಗೆ ಇಲ್ದಿರೋದೆಲ್ಲ ನಿಮ್ಗೆ ತಿಳಿಸ್ಕೊಡೋದು, ನಿಮ್ಮ ನಂಬಿಕೆಗೆ ದ್ರೋಹ ಮಾಡೋದು ಅವೆಲ್ಲ ನಾವು ಯಾವತ್ತೂ ಮಾಡೋಕ್ಕೋಗಲ್ಲ ಫ್ರೆಂಡ್ಸ್. ನಿಮ್ಮ ನಂಬಿಕೆ ಇದ್ದರೆ ಖಂಡಿತ ಹೋಗ್ಬಿಟ್ಟು ಬನ್ನಿ. ನೋಡಿ ಇಲ್ಲಿ ಎಷ್ಟು ಜನ ಹೋಗಿದ್ದಾರೆ, ಎಷ್ಟು ಜನ ಮಾಡ್ತಾಯಿದ್ದಾರೆ. ಎಲ್ರಿಗೂ ಒಳ್ಳೇದಾಗಿರೋದಕ್ಕೆ ಹೋಗ್ತಾ ಇರೋದೇ ಹೊರತು ಕೆಟ್ಟದಾಗಿರೋದು ಆಗಿರೋದ್ರಿಂದ ಯಾರೂ ಹೋಗೋದಿಲ್ಲ ಫ್ರೆಂಡ್ಸ್ ಅಲ್ಲಿಗೆ ಅಂತಲೇ ಹೇಳ್ತೀನಿ. ಫ್ರೆಂಡ್ಸ್, ಇದು ಅಡ್ರೆಸ್ ಬಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೂ ಹಾಕಿಸ್ತೀನಿ, ನೀವು ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ನೀವು ಖಂಡಿತ ತಿಳ್ಕೊಂಡೋಗಿ. ಇದೇನು ತುಂಬ ದೂರ ಇಲ್ಲ, ತಾವರೆಕೆರೆ ಹಿಂದೆಗಡೆನೇ ಇರೋದು. ಇಲ್ಲಿ ಸುಂಕದಕಟ್ಟೆ ಮೇಲೆ ಹೋಗೋದು. ಟೂ ಫಾರ್ಟಿ ಟೂ ಮೆಜೆಸ್ಟಿಕ್ಕಿಂದ ಇದೆ ಬಸ್ಸು. ಪ್ರತಿ ತುಂಬ ಬಸ್ಗಳಿದೆ, ಆರಾಮಾಗಿ ಹೋಗ್ಬೋದು. ಹೋಗ್ಬಿಟ್ಟು ಹೊನಗನಹಟ್ಟಿ ಸ್ಟಾಪ್ ಕೊಡಿ ಅಂದರೆ ಕೊಡ್ತಾರೆ. ಅಲ್ಲಿಂದ ಇಪ್ಪತ್ತು ರೂಪಾಯಿ ತೊಗೋತಾರೆ. ಕಾಲೇ ನಡಿಗೆಲ್ಲೇ ಒಂದು ನಡ್ಕೊಂಡು ಹೋಗ್ಬಿಡ್ಬೋದು. ಅಲ್ಲಿಂದ ಇಪ್ಪತ್ತು ರೂಪಾಯಿ ತೊಗೋತಾರೆ ದೇವಸ್ಥಾನಕ್ಕೆ. ಅಲ್ಲಿ ಹೋಗಿ ಇಳಿದ್ಬಿಟ್ಟು ನೀವು ನಿಮ್ಗೇನು ಕಷ್ಟ ಇದೆ ಫಸ್ಟು ನೀವು ಹೋಗಿ ಅಲ್ಲಿ ತೆಂಗಿನಕಾಯಿ ಕಷ್ಟ ಕಟ್ಟಿದ್ದು ಹಾಲಿದೆ, ಅಲ್ಲಿ ಇರ್ತಾರೆ ಗುರುಗಳು ಇಬ್ಬರು ಇರ್ತಾರೆ. ಅವ್ರ ಹತ್ರ ಹೋಗಿ ನಿಮ್ಮ ಕಷ್ಟ ಹೇಳಿದ್ರೆ ಅವ್ರು ಹೇಳ್ತಾರೆ, ಇಷ್ಟು ವಾರ ನೀವು ಕಟ್ಟಿ, ನೀವು ಪ್ರತಿಯೊಂದು ಕಷ್ಟನೂ ನಿಮ್ಗೆ ಪರಿಹಾರ ಆಗುತ್ತೆ ಅಂತಲೇ ಅವ್ರು ಹೇಳ್ತಾರೆ. ಅದನ್ನು ನೀವು ಸಂಕಲ್ಪ ಮಾಡಿ, ನೀವು ಆ ರಾಯರ ಸೇವೆ ನಾವು ಎಷ್ಟೇ ಕಷ್ಟ ಆದರೂ ನಾವು ಮಾಡ್ತೀನಿ, ನಾವು ಮಾಡಿ ನಾವು ಈ ಕಷ್ಟದಿಂದ ಪಾರಾಗ್ತೀನಿ ಅನ್ನೋರು ದಯವಿಟ್ಟು ಹೋಗಿ, ದಯವಿಟ್ಟು ಹೋಗಿ ನೀವು ಕಾಯಿ ಕಟ್ಟಿ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡ್ಕೊಳ್ಳಿ. ರಾಯರ ಸೇವೆ ಮಾಡಿ, ರಾಯರನ್ನ ನಂಬಿ. ರಾಯರನ್ನ ನಂಬಿದವ್ರು ಯಾವತ್ತೂ ನಿಜವಾಗ್ಲೂ ಕೆಳಗಡೆ ಬೀಳಲ್ಲ, ಅವ್ರಿಗೆ ಕಷ್ಟ ಬರಲ್ಲ, ಖಂಡಿತ ಸುಖ ಬಂದೇ ಬರುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮುಂದಿಂದು ಏನೇನು ಅಂತ ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್.